Ladies and gentleman, ಕರ್ನಾಟಕದ ಪ್ರಾದೇಶಿಕ ಪಕ್ಷ ಜೆಡಿಎಸ್ಗೆ ಇಪ್ಪತ್ತ ಐದು ವರ್ಷಗಳ ಸಂಭ್ರಮ, ಬೆಳ್ಳಿ ಹಬ್ಬವನ್ನು ಆಚರಣೆ ಮಾಡಲಾಗ್ತಾ ಇದೆ, ಬೆಳ್ಳಿ ಹಬ್ಬ. ಆದ್ರೆ ಜೆಡಿಎಸ್ ಅನ್ನುವಂಥದ್ದು ನಮ್ಮ ಕರ್ನಾಟಕದಲ್ಲಿ ಪ್ರಾದೇಶಿಕ ಪಕ್ಷವಾಗಿದ್ರು ಕೂಡ ತರಬೇತು ಕೊಟ್ಟು ಘಟಾನುಘಟಿ ನಾಯಕರನ್ನ ಹುಟ್ಟು ಹಾಕಿದಂತಹ ಪ್ರಚಂಡ ಪಕ್ಷ ಅದು. ಜೆಡಿಎಸ್ ಇಂದ ಹೊರಬಂದವರು ಎಲ್ಲ ಕೂಡ ಪ್ರಭಾವಿ ನಾಯಕರು, ಪ್ರಭಾವಿ ಖಾತೆಗಳನ್ನ ನಿಭಾಯಿಸಿದಂಥವ್ರು, ದೊಡ್ಡ ದೊಡ್ಡ ಹುದ್ದೆಯನ್ನು ಅಲಂಕರಿಸಿದಂಥವ್ರು. ಹಲವು ನಾಯಕರು, ಲೆಕ್ಕಕ್ಕೆ ಸಿಗದಷ್ಟು ನಾಯಕರು ಇವತ್ತು ಬೇರೆ ಬೇರೆ ಪಕ್ಷದಲ್ಲಿ ಹೋಗಿ ಮುಖ್ಯಮಂತ್ರಿ ಹುದ್ದೆಯನ್ನು ಕೂಡ ಅಲಂಕರಿಸಿದ್ದಾರೆ. ಆದ್ರೆ ಜೆ ಡಿ ಎಸ್ನಲ್ಲಿ ಈಗ ಪ್ರಭಾವಿ ನಾಯಕರಿಲ್ಲ, ಪ್ರಭಾವಿ ಶಕ್ತಿಗಳಿಲ್ಲ, ಪ್ರಭಾವಿ ಮುಖಂಡರಿಲ್ಲ. ಜೆ ಡಿ ಎಸ್ ಎಂತೆಂಥ ನಾಯಕರನ್ನ ಹುಟ್ಟು ಹಾಕ್ತು, ಆದ್ರೆ ಈಗ ಖಾಲಿ ಡಬ್ಬ ಆಯ್ತಾ? ಇದೇ ಫೋಕಸ್ನ ಸ್ಪೆಷಲ್ ಎಕ್ಸ್ಕ್ಲೂಸಿವ್ ಸ್ಟೋರಿ, ಫ್ಯಾಕ್ಟ್ರಿಗೆ ಬೀಗ. ಎಸ್ ವೀಕ್ಷಕರೇ, ನೆಲ ಜಲ ಭಾಷೆಗಾಗಿ ಪ್ರಾಮಾಣಿಕ ಪತ್ರಿಕೋದ್ಯಮ ನೀವು ನೋಡ್ತಾ ಇದ್ದೀರಾ ಫೋಕಸ್ ಟಿವಿ. ನಾನು ಶಿವು ರಾನರಾಪುರ. ಎಸ್ ವೀಕ್ಷಕರೇ, ಮಾಜಿ ಪ್ರಧಾನಿಗಳಾಗಿರುವಂತ ಎಚ್ ಡಿ ದೇವೇಗೌಡರು ಯಾರಿಗೂ ಗೊತ್ತಿಲ್ಲ ಹೇಳಿ? ಕರ್ನಾಟಕದ ಮಣ್ಣಿನ ಮಗ, ರೈತರ ಜನನಾಯಕ, ಹಲವು ಯೋಜನೆಗಳನ್ನ ಕೊಟ್ಟಿದ್ದಾರೆ, ಕರ್ನಾಟಕಕ್ಕೆ ತಮ್ಮದೇ ಆದಂತ ಕೊಡುಗೆ ಕೊಟ್ಟಿದ್ದಾರೆ, ತಮ್ಮದೇ ಇತಿಹಾಸ ಇದೆ. ದೇವೇಗೌಡರು ಕಟ್ಟಿದಂತ ಪಕ್ಷ ಪ್ರಾದೇಶಿಕ ಪಕ್ಷ, ಅದು ಕೂಡ ಕರ್ನಾಟಕದ ಜೆ ಡಿ ಎಸ್, ಜಾತ್ಯತೀತ ಜನತಾದಳ. ಈ ಜಾತ್ಯತೀತ ಜನತಾದಳದಿಂದ ಹೊರಬಂದಂಥವರು ಲೆಕ್ಕವಿಲ್ಲದಷ್ಟು ಪ್ರಭಾವಿ ನಾಯಕರು. ಅಲ್ಲಿ ಕಲಿತು ಬೆಳೆದು ರಾಜಕೀಯದ ವಿಚಾರಗಳನ್ನ, ರಾಜಕೀಯದ ಲೆಕ್ಕಾಚಾರಗಳನ್ನ, ರಾಜಕೀಯದ ತಂತ್ರಗಾರಿಕೆಯನ್ನ, ರಾಜಕಾರಣವನ್ನ ಹೆಂಗ್ ಮಾಡಬೇಕು ಅಂತ ಪಳಗಿದಂತ ಘಟಾನುಘಟಿ ನಾಯಕರು ಇವತ್ತು ಬೇರೆ ಬೇರೆ ಪಕ್ಷದಲ್ಲಿ ಕಾಣಿಸ್ಕೊಳ್ತಾ ಇದ್ದಾರೆ, ಗುರುತಿಸ್ಕೊಳ್ತಾ ಇದ್ದಾರೆ, ಕೆಲಸ ಕೂಡ ಮಾಡ್ತಾ ಇದ್ದಾರೆ. ಒಂದು ಕಾಲದಲ್ಲಿ ಜೆ ಡಿ ಎಸ್ ಅನ್ನುವಂಥ ಫ್ಯಾಕ್ಟ್ರಿ ಹೆಂಗಿತ್ತು ಅಂತ ಅಂದ್ರೆ ದೊಡ್ಡ ದೊಡ್ಡ ಮಿಷಿನ್ಗಳಿತ್ತು ಆ ಫ್ಯಾಕ್ಟ್ರಿಯಲ್ಲಿ, ದೊಡ್ಡ ದೊಡ್ಡ ಮಿಷಿನ್ಗಳು, ಎಂಥ ಕೆಲಸ ಬೇಕಾದ್ರೂ ಮಾಡುವಂತಹ ಸಾಮರ್ಥ್ಯ ಇದ್ದಂಥ ಮಿಷಿನ್ಗಳವೆಲ್ಲ. ಯಾವುದೋ ಮಿಷಿನ್ ಅಂತ ಅನ್ಕೋಬೇಡಿ. ಪ್ರಭಾವಿ ನಾಯಕರು, ದೇವೇಗೌಡರ ರಾಜಕೀಯ ಲೆಕ್ಕಾಚಾರದಲ್ಲಿ ಪಳಗಿದಂತಹ ಪ್ರಭಾವಿ ನಾಯಕರು, ದೇವೇಗೌಡರ ರಾಜಕಾರಣವನ್ನ ಅತ್ಯಂತ ಸೂಕ್ಷ್ಮವಾಗಿ ಗಮನಿಸಿದ ಪ್ರಭಾವಿ ನಾಯಕರು, ದೇವೇಗೌಡರ ರಾಜಕಾರಣವನ್ನ, ದೇವೇಗೌಡರ ರಾಜಕೀಯವನ್ನ, ದೇವೇಗೌಡರ ಆ ಒಂದು ಅಭಿವೃದ್ಧಿ ಕೆಲಸಗಳನ್ನ, ದೇವೇಗೌಡರ ಆಲೋಚನೆಗಳನ್ನ, ದೇವೇಗೌಡರ ಲೆಕ್ಕಾಚಾರಗಳನ್ನ ತುಂಬಾ ಹತ್ತಿರದಿಂದ ನೋಡಿದಂತ ಘಟಾನುಘಟಿ ನಾಯಕರು ಇವತ್ತು ಬೇರೆ ಬೇರೆ ಪಕ್ಷದಲ್ಲಿ ಗುರುತಿಸ್ಕೊಳ್ತಾ ಇದ್ದಾರೆ, ಗುರುತಿಸ್ಕೊಂಡಿದ್ದಾರೆ, ಈಗಲೂ ಕೂಡ ಗುರುತಿಸ್ಕೊಳ್ತಾನೇ ಇದ್ದಾರೆ. ನೀವು ಯಾವುದೇ ಪಕ್ಷ ತೆಗೆದುಕೊಳ್ಳಿ, ಕಾಂಗ್ರೆಸ್ ಆಗಿರ್ಬೋದು, ಬಿಜೆಪಿ ಆಗಿರ್ಬೋದು, ಮುಖ್ಯಮಂತ್ರಿ ಹುದ್ದೆಯನ್ನು ಅಲಂಕರಿಸಿದಂಥವ್ರು ಎಲ್ಲರೂ ಕೂಡ ಜೆ ಡಿ ಎಸ್ ಪಕ್ಷದಲ್ಲೇ ಪಳಗಿದಂತಹ ಘಟಾನುಘಟಿ ನಾಯಕರುಗಳು. ಜೆ ಡಿ ಎಸ್ ಎಂತೆಂಥ ನಾಯಕರನ್ನ ಹುಟ್ಟಾಕಿದೆ, ಜೆ ಡಿ ಎಸ್ ಎಂತೆಂಥ ನಾಯಕರ ಸಾಮರ್ಥ್ಯ, ಅವರ ರಾಜಕಾರಣ, ಅವರು ಹೆಂಗ್ ರಾಜಕೀಯ ಮಾಡಬೇಕು, ಏನ್ ಮಾಡಬೇಕು, ಯಾವ ಖಾತೆ ಕೊಟ್ರೆ ಹೆಂಗ್ ನಿಭಾಯಿಸ್ಬೇಕು ಅನ್ನೋದನ್ನ ಕಲಿತು ಬೆಳೆಸಿದಂತ ಫ್ಯಾಕ್ಟ್ರಿ ಜೆ ಡಿ ಎಸ್. ಆದ್ರೆ ಇವತ್ತು ಅದೇ ಫ್ಯಾಕ್ಟ್ರಿಗೆ ಬೀಗ ಬಿದ್ದುಬಿಟ್ಟಿದೆ, ಖಾಲಿ ಡಬ್ಬ ಆಗಿದೆ. ಆ ಫ್ಯಾಕ್ಟ್ರಿಯಲ್ಲಿ ಏನೂ ಇಲ್ಲ ಈಗ. ಎಲ್ಲರೂ ಕೂಡ ಉದಾಹರಣೆಗೆ ತೆಗೆದುಕೊಳ್ಳಿ, ಸಿದ್ದರಾಮಯ್ಯನವರು, ಬಸವರಾಜ ಬೊಮ್ಮಾಯಿ ಅವರು, ಚಲುವರಾಯಸ್ವಾಮಿ, ಸುಧಾಕರ್ ಅವರು, ಸತೀಶ್ ಜಾರಕಿಹೊಳಿ ಅವರು, ಹಳ್ಳಿ ಹಕ್ಕಿ ರಾಜಣ್ಣ ಅವರು, ಯಾರ್ಯಾರು ಬೇಕು ನಿಮಗೆ, ಯಾರ್ಯಾರು ಬೇಕು? ಹಲವು ನಾಯಕರು ಇದೇ ಜೆ ಡಿ ಎಸ್ ಫ್ಯಾಕ್ಟರಿಯಿಂದ ಹೋಗಿದ್ದಾರೆ. ಯಾಕೆ ಹೋದ್ರು ಎಲ್ಲರೂ ಕೂಡ ಜೆ ಡಿ ಎಸ್ ಅನ್ನ ಬಿಟ್ಟು ಯಾಕೆ ಹೋದ್ರು? ಜೆ ಡಿ ಎಸ್ ನಲ್ಲಿ ಆಗ್ತಾ ಇದ್ದಂತ ಸಮಸ್ಯೆ ಆದ್ರೂ ಏನು ಹಾಗಾದ್ರೆ? ಎಲ್ಲರಿಗೂ ಕೂಡ ಒಂದೇ ಪ್ರಶ್ನೆ, ಕುಟುಂಬ ರಾಜಕಾರಣ. ಜೆ ಡಿ ಎಸ್ ನಲ್ಲಿ ಕುಟುಂಬ ರಾಜಕಾರಣ, ಜೆ ಡಿ ಎಸ್ ನಲ್ಲಿ ಕುಟುಂಬಕ್ಕೆ ಮೊದಲ ಆದ್ಯತೆ. ಯಾರೇ ಚುನಾವಣೆ, ಯಾವುದೇ ಚುನಾವಣೆ ಬಂದರೂ ಮೊದಲ ಆದ್ಯತೆ ತನ್ನ ಕುಟುಂಬಕ್ಕೆ. ಅದು ಈಗಲೂ ಕೂಡ ಜೆ ಡಿ ಎಸ್ ನಲ್ಲಿ ನಡೀತಾ ಇದೆ. ಉದಾಹರಣೆಗೆ ಬೆಳ್ಳಿ ಹಬ್ಬ ಸಂಭ್ರಮ ಸಡಗರ, ಇಪ್ಪತ್ತೈದು ವರ್ಷ ಆಯ್ತು. ಈಗ ರಾಜ್ಯಾಧ್ಯಕ್ಷರ ಬದಲಾವಣೆ, ರಾಜ್ಯಾಧ್ಯಕ್ಷರು ಯಾರಾಗ್ತಾರೆ ಎನ್ನುವಂತ ಚರ್ಚೆ ಜೆ ಡಿ ಎಸ್ ನಲ್ಲಿ. ನಿಖಿಲ್ ಕುಮಾರಸ್ವಾಮಿಗೆ ಪಟ್ಟವನ್ನ ಕಟ್ಟುವಂತಹ ಎಲ್ಲಾ ಸಾಧ್ಯತೆಗಳು ಕೂಡ ದಟ್ಟವಾಗಿದೆ. ಇಂತಹ ಸಂದರ್ಭದಲ್ಲಿ ಇದೇ ಜೆ ಡಿ ಎಸ್ ಫ್ಯಾಕ್ಟರಿಯಿಂದ ಮತ್ತೊಂದು ಘಟಾನುಘಟಿ ನಾಯಕ ಈಗ ಬೇರೆ ಕಡೆಗೆ ತಲೆ ಹಾಕ್ತಾ ಇದ್ದಾರೆ. ಅದು ಚಾಮುಂಡೇಶ್ವರಿ ವಿಧಾನಸಭಾ ಕ್ಷೇತ್ರದ ಜನಪ್ರಿಯ ಶಾಸಕ ಜಿ ಟಿ ದೇವೇಗೌಡರು.
ಬೇಜಾರಾಗ್ಬಿಟ್ಟಿದೆ, ಅಸಮಾಧಾನ ಇದೆ. ಯಾಕೆ ಬಿಟ್ಟೋದ್ರು ಎಲ್ಲ ಜೆ ಡಿ ಎಸ್ ಅನ್ನ? ಇದೇ ಕಾರಣಕ್ಕೆ ಬಿಟ್ಟೋದ್ರಾ? ಮಾನ್ಯತೆ ಇಲ್ಲ ಅಂತ ಬಿಟ್ಟೋದ್ರಾ? ಶಕ್ತಿ ಇಲ್ವಾ ಹಾಗಾದ್ರೆ ಜೆ ಡಿ ಎಸ್ ಅನ್ನ ಬಿಟ್ಟೋದಂತ ನಾಯಕರಿಗೆ? ಪ್ರಭಾವಿಗಳಾಗಿರ್ಲಿಲ್ವಾ ಅವ್ರು ಯಾರು ಕೂಡ? ಅವ್ರು ಯಾರಿಗೂ ಕೂಡ ಪಕ್ಷವನ್ನ ಮುನ್ನಡೆಸುವಂತ ಕೆಪಾಸಿಟಿ ಇರ್ಲಿಲ್ವಾ ಹಾಗಾದ್ರೆ? ಯಾಕೆ ಕೊಡ್ಲಿಲ್ಲ? ಯಾಕೆ ಈ ರೀತಿಯ ಕೆಲಸಗಳನ್ನ ಜೆ ಡಿ ಎಸ್ ಮಾಡ್ತು ಹಾಗಾದ್ರೆ? ಜೆ ಡಿ ಎಸ್ ನಿಲುವು ಏನು ಹಾಗಾದ್ರೆ? ಇಂಥ ಪ್ರಭಾವಿ ನಾಯಕರು, ಘಟಾನುಘಟಿ ನಾಯಕರನ್ನ ಬೆಳೆಸಿದಂತಹ, ಪೋಷಿಸಿದಂತಹ ಜೆ ಡಿ ಎಸ್ ಪಕ್ಷ ಕಳ್ಕೊಂಡಿದ್ದದು ಯಾಕೆ ಅನ್ನುವಂಥ ಪ್ರಶ್ನೆ ಅದು ಸಹಜವಾಗಿಯೇ ಕಾಡೋದು. ಅಲ್ಲಿ ಕುಟುಂಬ ರಾಜಕಾರಣ ತಲೆ ಎತ್ತಿ ನಿಂತುಕೊಂಡಿದೆ. ಈಗಲೂ ಕೂಡ ಪಕ್ಷದಲ್ಲಿ ಪ್ರಾಮಾಣಿಕವಾಗಿ ಕೆಲಸ ಮಾಡಿದಂಥವ್ರಿಗೆ ಬೆಲೆ ಇಲ್ಲ, ಪ್ರಾಮಾಣಿಕವಾಗಿ ಕೆಲಸ ಮಾಡಿದಂಥವ್ರಿಗೆ ಅವಕಾಶ ಕೊಡ್ತಾ ಇಲ್ಲ, ಅವ್ರನ್ನ ಕಡೆಗಣಿಸ್ತಾ ಇದ್ದಾರೆ. ಹಾಗಾಗಿ ಎಲ್ಲರೂ ಕೂಡ ಜೆ ಡಿ ಎಸ್ ತೊರೆದು ಹೋಗ್ತಾ ಇದ್ದಾರೆ ಅನ್ನುವಂಥ ದೊಡ್ಡ ವಿಚಾರ ಇದು ಎಲ್ರಿಗೂ ಕೂಡ ಜಗಜ್ಜಾಹೀರಾಗಿದೆ. ಅದನ್ನ ಕಂಟ್ರೋಲ್ ಮಾಡಬೇಕು, ಆ ಡ್ಯಾಮೇಜ್ ಕಂಟ್ರೋಲ್ ಮಾಡಬೇಕು ಅಂತ ಹಲವು ಪ್ರಯತ್ನಗಳು ಮಾಡಿದ್ರು ಕೂಡ ಯಾವುದೂ ವರ್ಕ್ ಆಗಲಿಲ್ಲ. ಇದೇ ಫ್ಯಾಕ್ಟ್ರಿಗೆ ಬೀಗ ಬಿದ್ದಿದೆ, ಈಗ ಖಾಲಿ ಡಬ್ಬ ಆಗಿದೆ ಈಗ ಜೆ ಡಿ ಎಸ್. ಮುಂದಿನ ಚುನಾವಣೆಗೆ ಏನ್ ಮಾಡ್ತಾರೆ ಕಾದು ನೋಡ್ಬೇಕಾಗಿದೆ. ಇದಾಗಿತ್ತು ಫೋಕಸ್ನ ಎಕ್ಸ್ಕ್ಲೂಸಿವ್ ಸ್ಟೋರಿ, ಫ್ಯಾಕ್ಟ್ರಿಗೆ ಬೀಗ. ನೆಲ ಜಲ ಭಾಷೆಗಾಗಿ ನೋಡ್ತಾ ಇರಿ ಫೋಕಸ್ ಟಿವಿ.